Adhya newsಗೆ ಸ್ವಾಗತ. ಚನ್ನಗಿರಿ ತಾಲ್ಲೂಕಿನ ಐಡಿಯಲ್ ಶಾಲೆಯ ವಿದ್ಯಾರ್ಥಿಗಳು ನೂತನ ಕ್ರೀಡೆಯಾದ ಸೆಸ್ಟೋಬಾಲ್ ಕ್ರೀಡೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟವನ್ನು ಪ್ರತಿನಿಧಿಸಿದ್ದು ಪ್ರಥಮ ಸ್ಥಾನವನ್ನು ಗಳಿಸಿದ್ದಾರೆ. ನಂತರ ಶ್ರೀಲಂಕಾದಲ್ಲಿ ನಡೆಯುವಂತಹ ಸೆಸ್ಟೋಬಾಲ್ ಟೂರ್ನಿಗೂ ಸಹ ಆಯ್ಕೆಯಾಗಿದ್ದು ತರಬೇತಿಯನ್ನು ಪಡೆಯಲಿದ್ದಾರೆ.
ದೈಹಿಕ ಶಿಕ್ಷಣ ಶಿಕ್ಷಕರು, Ideal International Techno School, Channagiri, Davanagere ಜಿಲ್ಲೆ. ಸಿಸ್ಟೋಬಾಲ್ 1800 ನಂತರದ ಇಸ್ವಿಯಲ್ಲಿ ಅರ್ಜೆಂಟೀನಾದಲ್ಲಿ ಒರಿಜಿನ್ ಆಗಿರುವಂತಹ ಕ್ರೀಡೆ. ನಮ್ಮ ಭಾರತ ದೇಶದಲ್ಲಿ 7 ವರ್ಷಕ್ಕೆ ಕಾಲಿಟ್ಟಿದೆ. ಇದುವರೆಗೆ ಸೀನಿಯರ್ 7 ವರ್ಷದಿಂದ ಪಾರ್ಟಿಸಿಪೇಷನ್ ಮಾಡ್ತಾ ಇದೆ. ಸಬ್ ಜೂನಿಯರ್ ಬಂದು 2 ವರ್ಷದಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ನಮ್ಮ ಶಾಲೆಯ ಮಕ್ಕಳು ಪಂಜಾಬ್ನಲ್ಲಿ ಕಳೆದ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಪಂಜಾಬ್ನ ದೂರಿಯಲ್ಲಿ ನಡೆದ ಸೀನಿಯರ್ ಮತ್ತೆ ಸಬ್ ಜೂನಿಯರ್ ಸಿಸ್ಟೋಬಾಲ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಸಬ್ ಜೂನಿಯರ್ ಬಾಯ್ಸ್ ತಂಡ ಫಸ್ಟ್ ಪ್ಲೇಸ್ ಆಗಿದೆ, ಗರ್ಲ್ಸ್ ತಂಡ ಸೆಕೆಂಡ್ ಪ್ಲೇಸ್ ಆಗಿದೆ. ಅದರಿಂದ ನಮ್ಮ ಶಾಲೆಯ ಮೂರು ಮಕ್ಕಳಿಗೆ ಇಂಟರ್ನ್ಯಾಷನಲ್ ಪಾರ್ಟಿಸಿಪೇಟ್ ಮಾಡುವಂತ ಅವಕಾಶ ಸಿಕ್ಕಿದೆ. ಮೊದಲನೇದಾಗಿ ಇಂಡೋ ಮಲೇಷಿಯನ್ ಸಿಸ್ಟೋಬಾಲ್ ಇದೇ ತಿಂಗಳು 21ರವರೆಗೆ, 16ರಿಂದ 21ರವರೆಗೆ ಮ್ಯಾಚ್ ಇದೆ. ಅದ ನಂತರ 21ರಿಂದ ಎಗೇನ್ 22 ನೈಟ್ ಶ್ರೀಲಂಕಾದಲ್ಲಿ ಕೊಲಂಬೋದಲ್ಲಿ ಬೀಚ್ ಸಿಸ್ಟೋಬಾಲ್ ಇದೆ. ಇದೆರಡರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಈ ಒಂದು ನಮ್ಗೆ ಅವಕಾಶ ನೀಡಿರೋದಕ್ಕೆ ನಮ್ಮ ಶಾಲೆ ಮುಖ್ಯ ಕಾರಣ. ಯಾಕಂದ್ರೆ ಶಾಲೆಯಲ್ಲಿ ತರಬೇತಿಗೆ ನಮ್ಮ ಶಾಲೆಯ ಎಲ್ಲ ಆಡಳಿತ ಮಂಡಳದವರು ತುಂಬಾ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಶಾಲೆಯ ಮಕ್ಕಳ ಪೋಷಕರು ಕೂಡ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಮಕ್ಕಳು ಕೂಡ ತುಂಬಾ ಆಕ್ಟಿವ್ ಆಗಿದ್ದಾರೆ. ಇದರಿಂದ ನಮ್ಗೆ ಅಚೀವ್ಮೆಂಟ್ ಸಾಧ್ಯ ಆಗಿದೆ. ನಮ್ಮ ದಾವಣಗೆರೆಯಲ್ಲಿ ನಮ್ಮ ಶಾಲೆ ಸಿಸ್ಟೋಬಾಲ್ ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡ್ತಾ ಇರುವಂಥದ್ದು. ಕರ್ನಾಟಕದಲ್ಲಿ ಆರು ಮಕ್ಕಳು ಸೆಲೆಕ್ಟ್ ಆಗಿದ್ದಾರೆ. ಅದರಲ್ಲಿ ನಮ್ಮ ದಾವಣಗೆರೆಯ ಚನ್ನಗಿರಿ ಐಡಿಯಲ್ ಶಾಲೆಯ ಮಕ್ಕಳು ಮೂರು ಮಕ್ಕಳಿದ್ದಾರೆ. ಇದೆಲ್ಲ ನಮಗೆ ಅವಕಾಶ ಕೊಟ್ಟಿರೋ ಇಂಡಿಯಾ ಸಿಸ್ಟೋಬಾಲ್ ಫೆಡರೇಷನ್ಗೆ ನಾವೆಲ್ಲ ತುಂಬಾ thanks.
ಸರ್, ಒಂದು ಗೇಮಲ್ಲಿ ಎಷ್ಟು ಜನ ಕ್ರೀಡಾಪಟುಗಳು ಇರ್ತಾರೆ ಅಂತ?
Sir, total number of players in cestoball is 14 players ಇರ್ತಾರೆ. ಅದರಲ್ಲಿ six players main players, eight substitute players ಇರ್ತಾರೆ. ಸಿಕ್ಸ್ ಪ್ಲೇಯರ್ಸ್ ಮೇನ್ ಅಲ್ಲಿ ಟೂ ಅಫೆಂಡರ್ಸ್ ಇರ್ತಾರೆ, ಟೂ ಡಿಫೆಂಡರ್ಸ್ ಇರ್ತಾರೆ, ಇನ್ ಟು ಮಿಡ್ ಆಫ್ ಇರ್ತಾರೆ. ಮಿಡ್ ಆಫ್ ಇರೋರು ಅಫೆನ್ಸ್ ಕೂಡ ಆಡ್ತಾರೆ, ಡಿಫೆನ್ಸ್ ಕೂಡ ಆಡ್ತಾರೆ. ಇದು similar to basketball, sir, game. Basket ball ಅಲ್ಲಿ ಏನಂದ್ರೆ ಡ್ರಿಬಲ್ ಮಾಡ್ಕೊಂಡೋಗಿ ಬ್ಯಾಸ್ಕೆಟ್ ಹಾಕುವಂಥದ್ದು. ಇದರಲ್ಲಿ without dribble, just by passes basket ಹಾಕುವಂಥದ್ದು. By the end of the game, ಅಂದ್ರೆ ಟೋಟಲ್ ಮಿನಿಟ್ಸ್ ಏನಿದೆ ಅದು ಕಂಪ್ಲೀಟ್ ಆದ್ಮೇಲೆ ಯಾವ ಟೀಮು ಅತಿ ಹೆಚ್ಚು ಅಂಕ ಸ್ಕೋರ್ ಮಾಡಿರುತ್ತೆ ಅವರನ್ನ ವಿನ್ನರ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಅರ್ಧ 20 ಮಿನಿಟ್ಸ್ ಆದ್ಮೇಲೆ, ಹಾಫ್ ಟೈಮ್ ಆದ್ಮೇಲೆ ಕೋರ್ಟ್ ಚೇಂಜ್ ಆಗುತ್ತೆ ಸರ್.
ಈ ಮಕ್ಕಳಿಗೆ ತರಬೇತಿ ಎಲ್ಲಿ ಕೊಡ್ತೀರಾ ಅಂತ?
ನಮ್ಮ ಶಾಲೆಯಲ್ಲೇ ಕೊಡ್ತಾ ಇದ್ದೀವಿ.
ಈ ಕಾನ್ಸೆಪ್ಟ್ ನಿಮಗೆ ಹೆಂಗೆ ಬಂತು ಅಂತ ಸೆಸ್ಟೋಬಾಲ್?
ಸಿಸ್ಟೋಬಾಲ್ ಫೆಡರೇಷನ್ ಇರುವಂತ ಆಕಿಬ್ ಸರ್ ಸೆಕ್ರೆಟರಿ ಸರ್, ಮತ್ತೆ ಇನ್ನೊಬ್ರು ಅಮರೇಶ್ ಅಂತ ಇದ್ದಾರೆ, ಅವರು ಕೂಡ ಜಾಯಿಂಟ್ ಸೆಕ್ರೆಟರಿ. ಅವ್ರು ನನ್ನ ಸ್ನೇಹಿತರು. ಅವ್ರು ಈ ಗೇಮ್ ಇನಾಗ್ರೇಟ್ ಆದಾಗ ನನಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾನೆ ಇದ್ರು. ಆ ಮಾಹಿತಿನ ನಾನು ಹೋಗಿ ಅಲ್ಲಿ ಎರಡು ಟೈಮು ಪ್ರಾಕ್ಟೀಸ್ ತಗೊಂಡು, ಗೇಮ್ ಬಗ್ಗೆ ತಿಳ್ಕೊಂಡು, ಅದನ್ನ ಬಂದು ನಮ್ಮ ಶಾಲೆ ಮಕ್ಕಳಿಗೆ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ವಿ. ಅದರಿಂದ ಸಾಧ್ಯ ಆಯಿತು ಸರ್.
Thank you.